ಕಳೆದ 13 ವರ್ಷಗಳಿಂದ ಬೆಳ್ತಂಗಡಿಯ ಸುವರ್ಣ ಆರ್ಕೇಡ್ನಲ್ಲಿ ಗ್ರಾಹಕರಿಗೆ ಅದ್ಭುತದ ಸೇವೆ ಕೊಡ್ತಿದ್ದಂತಹ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ಇದೀಗ ಬೆಳ್ತಂಗಡಿಯ ಮುಖ್ಯ ರಸ್ತೆ ಇರುವಂತಹ ಗುರು ಸಾನ್ನಿಧ್ಯ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಲ್ಲಿ ಮೊದಲನೇ ಮಹಡಿಯಲ್ಲಿ ಸ್ಥಳಾಂತರಗೊಂಡು ಉದ್ಘಾಟನೆಗೊಂಡಿದೆ. ಇದು ಬೆಳ್ತಂಗಡಿಯ ಮುಖ್ಯ ರಸ್ತೆಯ ಭಾರತ್ ಪೆಟ್ರೋಲ್ ಬಂಕ್ ಸಮೀಪವೇ ಇದೆ. ಗುರು ಸಾನ್ನಿಧ್ಯ ಕಮರ್ಷಿಯಲ್ ಕಾಂಪ್ಲೆಕ್ಸ್ ನ ಫಸ್ಟ್ ಫ್ಲೋರ್ ಅಲ್ಲಿ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ಉದ್ಘಾಟನೆಗೊಂಡಿದೆ. ಇದು ಸ್ಥಳಾಂತರಗೊಂಡು ಉದ್ಘಾಟನೆಗೊಂಡಂತಹ ಒಂದು ಶಾಖೆ. ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫಿನಾನ್ಸ್ ಲಿಮಿಟೆಡ್ ಇಂದ ಇದೀಗ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ಆಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋಕೆ ಇದೀಗ ನಮ್ಮ ಜೊತೆ ಇದ್ದಾರೆ ಝೋನಲ್ ಬಿಸ್ನೆಸ್ ಹೆಡ್ ಆಗಿರುವಂತಹ Sharathchandra Bhat. First of all ನಿಮಗೆ congratulation sir, all the best. Okay, ಇದೀಗ ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫಿನಾನ್ಸ್ ಲಿಮಿಟೆಡ್ ಇಂದ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ಈ ಸಂಪೂರ್ಣ ವರ್ಷದ ಮೈಲಿಗಲ್ಲನ್ನ ನೆನಪು ಮಾಡ್ಕೊಳ್ಳೋದ್ರೆ ಹೇಗೆ ಅಂತ?
ನಮ್ಮ ಈ ಸಂಸ್ಥೆಯನ್ನು ಕಳೆದ 50 ವರ್ಷಗಳ ಹಿಂದೆ ಆರ್ ತ್ಯಾಗರಾಜನ್ ಅಂತವರು ಸ್ಥಾಪನೆ ಮಾಡಿದ್ರು. ಅವರು ಸ್ಥಾಪನೆ ಮಾಡಿದ ಉದ್ದೇಶ ಏನಂತಂದ್ರೆ, ಈ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ದುಡಿಯುವಂತ ಡ್ರೈವರ್ ಯಾರಿದ್ದಾರೆ ಅಥವಾ ಒಂದು ವೆಹಿಕಲ್ ವೆಹಿಕಲ್ ಯಾರಿದ್ದಾರೆ, ಅವರಿಗೆ ಸುಲಭವಾಗಿ ಒಂದು ಫೈನಾನ್ಸ್ ಸಿಗಬೇಕಂತ ಹೇಳುವ ಉದ್ದೇಶದಿಂದ ಈ ಫೈನಾನ್ಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಆಮೇಲೆ ಶ್ರೀರಾಮ್ ಸಿಟಿ ಯೂನಿಯನ್ ಅಂತ ಹೇಳುವಂತ ಇನ್ನೊಂದು ಸಂಸ್ಥೆಯನ್ನ ಹುಟ್ಟಾಕಿದ್ರು. ಅಲ್ಲಿ ಟೂ ವೀಲರ್ ಮತ್ತೆ ಸಣ್ಣ ಸಣ್ಣವರಿಗೆ SME loan, MSME loan ಏನಿದೆ ಅದು ಸಿಗ್ಬೇಕಂತ ಹೇಳುವ ಇದರಿಂದ ಅದೇ ರೀತಿ ಗೋಲ್ಡ್ ಲೋನ್ ಅನ್ನು ಸ್ಥಾಪನೆ ಮಾಡಿದ್ರು. ಕಳೆದ 2 ವರ್ಷಗಳ ಹಿಂದೆ ಈ ಎರಡು ಸಂಸ್ಥೆಯನ್ನ ಮರ್ಜ್ ಮಾಡಿ ಶ್ರೀರಾಮ್ ಫೈನಾನ್ಸ್ ಸಂಸ್ಥೆಯನ್ನಂತ ಸ್ಥಾಪನೆ ಮಾಡಿದ್ರೆ ಉದ್ದೇಶ ಏನಿತ್ತಂದ್ರೆ, ನಾನು ಆಗಲೇ ಹೇಳಿದಾಗೆ ಒಂದೇ ಒಂದು ಪ್ರಿಮೈಸ್ ಅಲ್ಲಿ ಎಲ್ಲವೂ ಕೂಡ ಒಂದು ಫೈನಾನ್ಷಿಯಲ್ ಸೂಪರ್ ಮಾರ್ಕೆಟ್ ತರ ಅವರಿಗೆ ಆಗ್ಬೇಕು, ಗ್ರಾಹಕರಿಗೆ ಆಗ್ಬೇಕು. ಅವರು ಟೂ ವೀಲರಿಗೆ ಒಂದು ಕಡೆ ಹೋಗುದು, ಗೋಲ್ಡ್ ಲೋನಿಗೆ ಒಂದು ಕಡೆ ಹೋಗುದು, ಸಿವಿಗೆ ಒಂದು ಕಡೆ ಹೋಗುವಂತದ್ದಲ್ಲ. ಒಂದು ಪ್ರಿಮೈಸಿಗೆ ಬಂದ್ರೆ ಫೈನಾನ್ಷಿಯಲ್ ಸೆಕ್ಟರ್ ಎಲ್ಲಾ ರೀತಿಯ ಹಣಕಾಸಿನ ವ್ಯವಹಾರ ಆ ಪ್ರಿಮೈಸಲ್ಲಿ ಆಗ್ಬೇಕಂತ ಉದ್ದೇಶದಿಂದ ಇದನ್ನ ಸ್ಥಾಪನೆ ಮಾಡಿದ್ರು. ಬೆಳ್ತಂಗಡಿಯಲ್ಲಿ ನಾವು ಕಳೆದ 15 ವರ್ಷಗಳಿಂದ ಇಲ್ಲಿ ಎರಡು ಸಂಸ್ಥೆಗಳನ್ನ ಬೇರೆ ಬೇರೆ ಪ್ರಿಮೈಸ್ ಅಲ್ಲಿ ನಾವು ನಡೆಸಿಕೊಂಡು ಬರ್ತಾ ಇದ್ವಿ. ಇವತ್ತು ಈ ಎರಡೂ ಸಂಸ್ಥೆಯನ್ನ ಮರ್ಜ್ ಮಾಡಿಬಿಟ್ಟು ಒಂದೇ ಪ್ರಿಮೈಸ್ ಅಲ್ಲಿ ಇಲ್ಲಿ ಗುರುದೇವ ಈ ಸಂಸ್ಥೆ ಇದನ್ನ ಬಿಲ್ಡಿಂಗ್ ಅಲ್ಲಿ ಸ್ಥಾಪನೆ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜೊತೆಗೆ ನಮ್ಗೆ ಗೊತ್ತಾಗಿರುವಂತದ್ದು, ನೀವು ಸುಮಾರಷ್ಟು ಮಂದಿಗೆ ಉದ್ಯೋಗ ಅವಕಾಶ ಕೊಟ್ಟಿದ್ದೀರಾ. ಸೊ ಅಷ್ಟು ವರ್ಷದಿಂದ ಎಷ್ಟು ಜನಕ್ಕೆ ನೀವು ಉದ್ಯೋಗವನ್ನು ಕೊಟ್ಟಿರಬಹುದು?
ಈಗ ನಮ್ಮ ಸಂಸ್ಥೆಯಲ್ಲಿ ಸರಿಸುಮಾರು ಒಂದು 96,000 ಜನ ಉದ್ಯೋಗಿಗಳು ಕೆಲಸ ಮಾಡ್ತಾ ಇದ್ದಾರೆ ಪ್ರತ್ಯಕ್ಷವಾಗಿ. ಪರೋಕ್ಷವಾಗಿ ಏಜೆಂಟ್ ಮತ್ತೆ ಸುಮಾರಾದ್ರೆ ಒಂದು 2 ಲಕ್ಷ ಜನ ಇದರಿಂದಾಗಿ ಉದ್ಯೋಗವನ್ನು ಪಡೆದಿದ್ದಾರೆ.
ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಸರ್?
ಸರ್, ನಮ್ಮದು 3,500 ಬ್ರಾಂಚ್ ಇದೆ. ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಕೂಡ ಬ್ರಾಂಚ್ ಇದೆ.
ಇನ್ನು ಬೆಳ್ತಂಗಡಿಯಲ್ಲಿ ಈ ಒಂದು ಶ್ರೀರಾಮ್ ಫೈನಾನ್ಸ್ ಬಂದು ಎಷ್ಟು ವರ್ಷ ಆಯ್ತು? ಇಲ್ಲಿ ಎಷ್ಟು ಜನ ಉದ್ಯೋಗಿಗಳಿದ್ದಾರೆ?
ಇಲ್ಲಿ ಸಾಧಾರಣ 15 ವರ್ಷದಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಸಾಧಾರಣ ಒಂದು 50 ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸಿಬ್ಬಂದಿ ವರ್ಗ ಇದ್ದಾರೆ. ಒಂದು 2000ದಿಂದ 2500 ಗ್ರಾಹಕರು ನಮ್ಮ ಜೊತೆಗಿದ್ದಾರೆ.
ನಿಮ್ಮ ಮುಖ್ಯ ಧ್ಯೇಯೋದ್ದೇಶ ಏನು ಸರ್ ಈ ಒಂದು ಫೈನಾನ್ಸ್ ಕಂಪನಿಯಿಂದ?
ಈ ಉದ್ದೇಶ ನಾನು ಆಗಲೇ ಹೇಳಿದಂತೆ, ಯಾರು ಒಂದು ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಬೇಕು, ಅಲ್ಲಿ ಬೇಕಾದ್ರೆ ಹಣಕಾಸಿನ ವ್ಯವಹಾರ ಬೇಕಾಗುತ್ತೆ ಅವರಿಗೆ ಉದ್ಯೋಗ ಮಾಡ್ಬೇಕಂದ್ರೆ. ಒಬ್ಬನಿಗೆ ಒಂದು ಟೂ ವೀಲರ್ ತೆಗಿಬೇಕಾದ್ರೂ ಇರ್ಬೋದು, ಅಥವಾ ಕಮರ್ಷಿಯಲ್ ಒಂದು ಪ್ಯಾಸೆಂಜರ್ ಗಾಡಿ ಓಡಿಸಬೇಕಂದ್ರೆ ಅವನಿಗೆ ಫೈನಾನ್ಸ್ ಬೇಕು. ಯಾರಿಗೆ ಹೆವಿ ವೆಹಿಕಲ್ ಇದೆ, ಒಬ್ಬ ಡ್ರೈವರ್ ಇದ್ದಾನೆ, ಅವನಿಗೆ ಒಂದು ಕನಸಿರುತ್ತೆ, ನಾನು ಒಂದು ಗಾಡಿ ಮಾಲಕನಾಗ್ಬೇಕಂತ ಹೇಳಿ. ಸೊ ಅವನಿಗೆ ಸಹ ಒಂದು ಫೈನಾನ್ಷಿಯಲ್ ಬೇಕಂತ ಹೇಳಿದ್ರೆ ಅವನಿಗೆ ಬ್ಯಾಂಕಲ್ಲಿ ಸಿಗುವುದು ಅತಿ ಸುಲಭವಲ್ಲ. ಅತಿ ಸುಲಭವಾಗಿ ಅವನಿಗೆ ಒಂದು ಹಣಕಾಸಿನ ವ್ಯವಸ್ಥೆ ಮಾಡಬೇಕು, ಅವನೊಂದು ಸ್ವಂತ ಉದ್ಯೋಗವಾಗಿ ಸ್ವಂತ ಕಾಲಲ್ಲಿ ಅವನು ನಿಲ್ಬೇಕಂತ ಹೇಳಿ ವಿಚಾರ ಮಾಡಿಕೊಂಡು ಆರ್ ತ್ಯಾಗರಾಜ್ ಅವರು ಈ ಸಂಸ್ಥೆಯನ್ನು ಸ್ಥಾಪನೆ.
ಇದೀಗ ನಮ್ ಜೊತೆ ಈ ಒಂದು ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ನ ಗ್ರಾಹಕರಾಗಿರುವಂತಹ ಹರೀಶ್ ಇದರ ಜೊತೆ ಮಾತಾಡೋಣ. ಸರ್, ಇಲ್ಲಿನ ಸರ್ವಿಸ್ ಸೇವೆ ಯಾವ ತರ ಇದೆ ಅಂತ, ನೀವು ಎಷ್ಟು ವರ್ಷದಿಂದ ಈ ಒಂದು ಫಿನಾನ್ಸ್ ಅಲ್ಲಿ ಸಂಪರ್ಕ ಹೊಂದಿದ್ದೀರಾ?
ನಾವು Belthangady ಅಲ್ಲ, ಮೂಡುಬಿದ್ರೆಯಲ್ಲಿ ಒಂದು ಸಂಸ್ಥೆ ಓಪನ್ ಇರುವಾಗ ಶ್ರೀಯುತ ರಘು ಅಂತ ಇಲ್ಲಿ ಮ್ಯಾನೇಜರ್ ಆಗಿರು, ಅದರಲ್ಲಿ ರಿಕವರಿಯಲ್ಲಿದ್ದರು. ಅಲ್ಲಿ ಆಮೇಲೆ ಮೂಡುಬಿದ್ರೆಯಿಂದ ಬಂದು ಇಲ್ಲಿ Belthangady ಬ್ರಾಂಚ್ ತುಂಬ ಹಲವು ವರ್ಷಗಳ ನಂತರ ಆಗಿದ್ದು. ನಾವು ಮೂಡುಬಿದ್ರೆಯಲ್ಲಿರುವಾಗ ಒಬ್ಬ ನಾನು ಅದರ ಗ್ರಾಹಕನಾಗಿದ್ದೆ. ಮೂಡುಬಿದ್ರೆಯಿಂದ ಬಂದು ಕೂಡ ಇಲ್ಲಿಗೆ ಉತ್ತಮ ಸರ್ವಿಸ್ ಆವತ್ತಿನ ಸಂದರ್ಭದಲ್ಲಿ ನಮಗೆ ಕೊಡ್ತಾ ಇದ್ರು. ಮೂಡುಬಿದ್ರೆಯಿಂದ ಇಲ್ಲಿ ಬಂದು ಸುಮಾರು ಒಂದು 10-15 ವರ್ಷಗಳ ಹಿಂದೆ ಶ್ರೀಯುತ ರಘುರಾಮ್ ಅಂತ ಇದ್ರು. ಮೊದಲು ಇಲ್ಲಿ ಬ್ರಾಂಚಲ್ಲಿ ಮ್ಯಾನೇಜರ್ ಆಗಿದ್ರು ಅವರು. ಇದೀಗ ಮೊನ್ನೆ ತಾನೇ ಅವರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಕುಂದಾಪ್ರಾಯನ ಹೋಗಿದ್ದಾರೆ. ಅವರು ಉತ್ತಮ ಸರ್ವಿಸ್ ಕೊಡ್ತಿದ್ರು. ಮತ್ತೆ ಅದರಲ್ಲಿರುವ ಯುವಕರು ಕೂಡ ಹಾಗೆ ಒಂದು ಲೋನ್ ನಮ್ದು ಬಾಕಿ ಆಗಿದ್ರು ಕೂಡ ಒಂದು ಉತ್ತಮ ರೀತಿಯಲ್ಲಿ ಸ್ಪಂದನೆ ಮಾಡಿ ಅವರನ್ನು ಕಟ್ಟಿಸುವ ರೀತಿಯಲ್ಲಿ ಒಳ್ಳೆ ರೀತಿಯ ಒಂದು ಸರ್ವಿಸ್ ಅನ್ನು ನೀಡ್ತಾ ಬಂದಿದ್ರು.
ಇದೀಗ ಇಲ್ಲಿನ ಸಂಸ್ಥೆ ಬಗ್ಗೆ ಹೇಳೋದು.
ಇಲ್ಲಿ ಕೂಡ Belthangady ಯಲ್ಲಿ ಕೂಡ ಈಗ ಸೂಪರ್ ಮಾರ್ಕೆಟ್ ಅಲ್ಲಿ ಒಂದು ಉತ್ತಮವಾದ ಒಂದು ಬಿಲ್ಡಿಂಗ್ ಇತ್ತು. ಅಲ್ಲಿ ಕೂಡ ಒಂದು ಉತ್ತಮ ರೀತಿಯ ಒಂದು ಸರ್ವಿಸ್ ಅನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಮಾಡೆಲ್ ಇಲ್ಲದ ಒಂದು ಗಾಡಿಗೆ ಏನಾದ್ರೂ ಲೋನ್ ಕೊಡುದಿದ್ರೆ ಅದು ಶ್ರೀರಾಮ್ ಫೈನಾನ್ಸ್ ಅಂತ ಖಂಡಿತ ಹೇಳ್ಬೋದು. ಯಾಕಂದ್ರೆ ಬ್ಯಾಂಕ್ ಅಲ್ಲಿ ಹೋದ್ರೆ ಬೇರೆ ಬೇರೆ ಅದಕ್ಕೆ ಡಾಕ್ಯುಮೆಂಟ್ ಕೇಳ್ತಾರೆ, ಮಾಡೆಲ್ ಕೇಳ್ತಾರೆ, ಮತ್ತೆ ಅದರ ಒಂದು ಕೊಟೇಶನ್ ತನ್ನಿ, ಅದು ತನ್ನಿ, ಇದು ತನ್ನಿ ಅಂತ ತುಂಬಾ ಕುಣಿಸ್ತಾರೆ. ಆದ್ರೂ ಕೂಡ ಶ್ರೀರಾಮ್ ಫೈನಾನ್ಸ್ ಅಲ್ಲಿ ಅಂತ ಬಡವರಿಗೆ ಒಂದು ವ್ಯವಹಾರ ಮಾಡುವಂತ ಖಂಡಿತ ಇಲ್ಲಿ ಒಂದು ಶ್ರೀರಾಮ ಸಂಸ್ಥೆಯಲ್ಲಿ ಖಂಡಿತ ಯಾವಾಗ್ಲೂ ತೆರೆದಿರ್ತದೆ. ಯಾಕಂದ್ರೆ ಶ್ರೀರಾಮ ಫೈನಾನ್ಸ್ನವರು ಬರೀ ಬಡ್ಡಿ ಕಟ್ಟಿದ್ರು ಕೂಡ ಒಂದು ಉತ್ತಮ ರೀತಿಯಲ್ಲಿ ಸರ್ವಿಸ್ ಅನ್ನು ಕೊಡ್ತಾರೆ. ಯಾಕಂದ್ರೆ ಆ ಲೋನು ನಿಮ್ಗೆ 3 ವರ್ಷ ಅಂದ್ರೆ 3 ವರ್ಷಕ್ಕೆ ಫಿನಿಶ್ ಆಗ್ತದೆ. ನಮ್ಗೆ 10 ವರ್ಷ 8 ವರ್ಷ ಕೊಟ್ರೆ ಆ ಲೋನ್ ಆಗುವಾಗ ಗಾಡಿ ಒಂದು ujire ಆಗ್ತದೆ. ಇದು ಕೂಡ ಹಾಗೆ ಉತ್ತಮ ರೀತಿಯಲ್ಲಿ ಗಾಡಿಯಲ್ಲಿ ನಮ್ಗೆ ಒಂದು ದುಡಿದು ತಿನ್ನುವವನಿಗೆ ಈ ಬ್ಯಾಂಕ್ ಖಂಡಿತ ಒಂದು ಅನ್ನ ಕೊಡ್ತದೆ ಅಂತ ಹೇಳಲಿಕ್ಕೆ ಖಂಡಿತ ನಾನು ಬದ್ಧನಾಗಿದ್ದೇನೆ. ನಾನು ಹರೀಶ್ ವೈ ಬಳಂಜ.
ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ನ ಕಲೆಕ್ಷನ್ ಮ್ಯಾನೇಜರ್ ರಾಜೇಶ್ ಕುಮಾರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ? ಇಲ್ಲಿರುವ ಸರ್ವಿಸ್ ಎಲ್ಲ ಹೇಗಿದೆ?
ನಾನು ಇಲ್ಲಿ 12 ವರ್ಷ ಆಯಿತು ಈ ಬ್ರಾಂಚಿಗೆ ಬಂದು. ಮೊದಲು ಎಕ್ಸಿಕ್ಯೂಟಿವ್ ಆಗಿ ಬಂದವ, ಮೂಡಬಿದ್ರೆಯಲ್ಲಿ ಇದ್ದೆ. ಅಲ್ಲಿಂದ ಟ್ರಾನ್ಸ್ಫರ್ ಆಗಿ Belthangady ಬ್ರಾಂಚಿಗೆ ಎಕ್ಸಿಕ್ಯೂಟಿವ್ ಆಗಿ ಬಂದು, ಈಗ ಆನಂತರ 2020ರಲ್ಲಿ ನನಗೆ ಕಲೆಕ್ಷನ್ ಮ್ಯಾನೇಜರ್ ಆಗಿ ಆಗಿದೆ. ಒಂದು ವರ್ಷ ಆಯಿತು ಕಲೆಕ್ಷನ್ ಮ್ಯಾನೇಜರ್ ಆಗಿ. ಸೊ ಒಳ್ಳೆ ಇದಿದೆ ನಮ್ಮ ಕಂಪನಿ, ತುಂಬ ಒಳ್ಳೆ ರೀತಿಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಉಂಟು. ಎಲ್ಲ ಆರ್ಥಿಕವಾಗಿ ಆಗಲಿ, ಎಲ್ಲ ಕೆಲಸದಲ್ಲಾಗಲಿ ಒಳ್ಳೆ ರೀತಿಯಲ್ಲಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದೆ.
ಹೆಚ್ಚಿನ ಮಂದಿಗೆ ಉದ್ಯೋಗಾವಕಾಶ ಕೊಡ್ತಾ ಇದೆ ಅಲ್ವಾ ಇದು?
ಹೌದು, ಈಗ ನಮ್ಮ ಈ ಆಫೀಸಲ್ಲಿ 45 ಮಂದಿ ಎಕ್ಸಿಕ್ಯೂಟಿವ್ಗಳಿದ್ದಾರೆ. 45 ಮಂದಿ ಇಲ್ಲಿ Belthangady ಬ್ರಾಂಚಲ್ಲಿ ಇದ್ದಾರೆ. ಅಲ್ಲದೆ 4000 ಕಸ್ಟಮರ್ಗಳು ಇದ್ದಾರೆ ನಮ್ಮಲ್ಲಿ.
ಓಕೆ, ಸೊ ಒಂದು ಖುಷಿ ಇದೆ ನಿಮ್ಗೆ?
ತುಂಬಾ ಖುಷಿ, ತುಂಬಾ ಖುಷಿ ಇದೆ.
ರೀಜನಲ್ ಪ್ರಾಡಕ್ಟ್ ಹೆಡ್ ಅವಿನಾಶ್ ಓಕೆ ಅವರು ಇದರ ಜೊತೆ ಮಾತಾಡೋಣ. ಸರ್, ಇಲ್ಲಿ ಈ ಎಷ್ಟು ವರ್ಷದ ನೀವು ಕೆಲಸ ಮಾಡ್ತಾ ಇದ್ದೀರಾ? ಇಲ್ಲಿರುವಂತಹ ಈ ಸೇವೆ ಆಗಿರ್ಬೋದು, ಈ ಕಸ್ಟಮರ್ ಎಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಎಲ್ಲವನ್ನ ಹೇಳೋದಾದ್ರೆ?
ನಾನು ಸುಮಾರು ಈ ಕಂಪ್ನಿಯಲ್ಲಿ 17 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಕ್ಯಾಂಪಸ್ ಇಂಟರ್ವ್ಯೂ ಮೂಲಕ ನಾನು ಈ ಕಂಪ್ನಿಗೆ ಸೆಲೆಕ್ಟ್ ಆದೆ. ಸೊ ಈ ಕಂಪ್ನಿಗೆ ಬಂದ ನಂತರ ಇನ್ನೊಂದು ಕಂಪ್ನಿಗೆ ಹೋಗ್ಬೇಕು ಅನ್ನುವಂಥ ಒಂದು ಮನಸ್ಸೇ ಬಂದಿಲ್ಲ. ಅಂತ ಒಂದು ಒಳ್ಳೆ ಕಂಪ್ನಿ. ಇಲ್ಲಿ ವರ್ಕ್ ಅಟ್ಮಾಸ್ಫಿಯರ್ ಚೆನ್ನಾಗಿದೆ. ಸೊ ಭಾರಿ ಖುಷಿ ಅನಿಸುತ್ತೆ. ಒಂಥರ ಫ್ಯಾಮಿಲಿ ಶ್ರೀರಾಮ್ ಒಂದು ಕೆಲಸ ಮಾಡುವಂಥ ಕಂಪ್ನಿ ಅನಿಸಲ್ಲ ನಮಗೆ, ನಮ್ಮ ಫ್ಯಾಮಿಲಿ ಒಂಥರ ಅನಿಸ್ತಾ ಉಂಟು. ಈ ಕಂಪ್ನಿ ಕೆಲಸ ಮಾಡಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ ನಮಗೆ ಕೆಲಸ ಮಾಡಲಿಕ್ಕೆ.
ಮುಖ್ಯವಾಗಿ ಎಷ್ಟೋ ಯುವಕರಿಗೆ ಅದೇ ಎಷ್ಟೋ ಎಜುಕೇಶನ್ ಮಾಡ್ತಾರೆ, ಜೊತೆಗೆ ಜಾಬ್ ಸಿಗಲ್ಲ. ಆದ್ರೆ ಅಂತಹವರಿಗೆ ಈ ಶ್ರೀರಾಮ್ ಫಿನಾನ್ಸ್ ಎಷ್ಟೊಂದು ವರದಾನ ಆಗಿದೆ.
ಈಗ ಆಲ್ರೆಡಿ ನಮ್ಮ ಕಂಪ್ನಿಯಲ್ಲಿ, ಯಾಕಂದ್ರೆ ಭಾರತಾದ್ಯಂತ ನಮ್ಮ ಕಂಪ್ನಿ ಇದೆ, 3,500ಕ್ಕಿಂತ ಹೆಚ್ಚು ಶಾಖೆ ಇದೆ, 80,000ಕ್ಕಿಂತ ಅಧಿಕ ಎಂಪ್ಲಾಯಿಗಳು ನಮ್ಮ ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಇಲ್ಲಿ ನಮ್ಮ ಕೆಲಸ ಮಾಡಲಿಕ್ಕೆ ಈಗ ನಮ್ಮ ಬೆಳ್ತಂಗಡಿಯಲ್ಲಿ ಸುಮಾರು 45-50 ಜನ ಎಂಪ್ಲಾಯೀಸ್ ಇದ್ದಾರೆ ಎಲ್ಲ ಶಾಖೆಯಲ್ಲಿ. ಯಾಕಂದ್ರೆ ಪ್ರತಿಯೊಂದು ತಾಲೂಕಲ್ಲೂ ನಮ್ಮ ಕಂಪ್ನಿ ಇದೆ. ಅಲ್ಲಿ ಉದ್ಯೋಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ, ಅವಕಾಶ ಇದೆ.
ಸೂಪರ್ ಮಾರ್ಕೆಟ್ ತರ ಈ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಕೂಡ ಒಂದು ಫಿನಾನ್ಸ್ ಮಾರ್ಕೆಟ್. ಇಲ್ಲಿ ಎಲ್ಲಾ ರೀತಿಯ ಒಂದು ಸಾಲ ಸೌಲಭ್ಯವನ್ನ ಮಾಡಿಕೊಡಲಾಗುತ್ತೆ. Belthangady ಮಂದಿಗೆ ಇದೊಂದು ವರದಾನ ಅಂದ್ರೂ ಕೂಡ ತಪ್ಪಾಗಲ್ಲ. ವನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.